ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ತಂದೆ ತಾಯಿ ಇಲ್ಲದ ಮಕ್ಕಳ ಪರಿಸ್ಥಿತಿ ಅವರಿಗೆ ಗೊತ್ತು ಬಿಡಿ. ಯಾಕಂದರೆ ಪ್ರಪಂಚದಲ್ಲಿ ಯಾವ ವಸ್ತುವನ್ನಾದರೂ ರೀಪ್ಲೇಸ್ ಮಾಡಬಹುದು, ಹೆತ್ತು ಹೊತ್ತು ಬೆಳೆಸಿದ ತಂದೆ ತಾಯಿಯನ್ನು ರೀಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹೆತ್ತ ಕರುಳಿನ ಸಂಬಂಧವೇ ಹಾಗೆ. ಅದಕ್ಕೆ ಹೇಳೋದು, ಹೆತ್ತವರಿದ್ದಾಗ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ, ಬೆಲೆ ಕಟ್ಟಲಾಗದ ಜೀವಗಳಿಗೆ ಜೀವನವಿಡೀ ಧನ್ಯರಾಗಿರಿ ಅಂತ. ಆತ್ಮಿಕರೇ, ನಟ ನಟಿಯರ ಬದುಕು ನಮಗೆ ರೋಲ್ ಮಾಡೆಲ್ ಅಂದ್ಕೊಂಡಿರ್ತೀವಿ. ತೆರೆ ಮೇಲಿನ ಅವರ ನಟನೆ ನೋಡಿ ಇವರೇ ನಮ್ಮ ಫೇವ್ರೆಟ್ ಹೀರೋ, ಇವರೇ ನಮ್ಮ ಫೇವ್ರೆಟ್ ಹೀರೋಯಿನ್ ಅಂದ್ಕೊಂಡಿರ್ತೀವಿ. ಆದರೆ ಅವರ ಬದುಕಿನ ನೋವಿನ ಕಥೆ ತಿಳ್ಕೊಂಡ್ರೆ ಬರೀ ಹೀರೋ ಹೀರೋಯಿನ್ ಅನ್ನೋದಷ್ಟೇ ಅಲ್ಲ, ರೋಲ್ ಮಾಡೆಲ್ ಆಗಿ ಕೂಡ ಮಾಡ್ಕೋತೀವಿ. ಇವತ್ತು ಬಣ್ಣದ ಬದುಕೇ ಆಗಲಿ, ಇನ್ಯಾವುದೇ ಕ್ಷೇತ್ರವಾಗಲಿ, ದೊಡ್ಡ ಮಟ್ಟಕ್ಕೇರಿದ ಯಾವುದೇ ವ್ಯಕ್ತಿಯ ಹಿನ್ನೆಲೆ ಕೆದಕಿದ್ರು ನಮಗೊಂದು ಅತ್ಯದ್ಭುತ ಸಂಗತಿ ಸಿಗ್ತಾ ಹೋಗುತ್ತೆ. ಇವರ ಬದುಕಲ್ಲಿ ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ದಾರಾ ಅನ್ಸೋದಕ್ಕೆ ಶುರುವಾಗುತ್ತೆ. ಅಂಥವರಲ್ಲಿ ನಟಿ amrutha ಅಯ್ಯಂಗಾರ್ ಕೂಡ ಒಬ್ಬರು. ನಟಿ amrutha ಅಯ್ಯಂಗಾರ್ ಕಳೆದೊಂದು ವಾರದಿಂದ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಅದು ಕೂಡ ಡಾಲಿ ಧನಂಜಯ್ ಮದುವೆ ವಿಷಯಕ್ಕೆ. ಡಾಲಿ ಧನಂಜಯ್ ಮತ್ತು amrutha ಅಯ್ಯಂಗಾರ್ ನಡುವೆ ಲವ್ ಬ್ರೇಕಪ್ ಆಗಿತ್ತು. ಇಬ್ಬರು ದೂರ ಆಗಿದ್ರಿಂದಲೇ ಇವತ್ತು ಡಾಲಿ ಧನಂಜಯ್ ಧನ್ಯತಾರನ್ನ ಇಷ್ಟು ಅದ್ಧೂರಿಯಾಗಿ ಮದುವೆ ಆಗಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದೇ ಹೊತ್ತಲ್ಲೇ ಇಂಟ್ರೆಸ್ಟಿಂಗ್ ವಿಷಯವನ್ನ ನಟಿ amrutha ಅಯ್ಯಂಗಾರ್ ಅವರೇ ಹೇಳ್ಕೊಂಡಿದ್ದಾರೆ. ಅದು ಕೂಡ ತಮ್ಮ ಜನ್ಮ ರಹಸ್ಯದ ಬಗ್ಗೆ, ತಂದೆ ತಾಯಿಯಿಂದ ಇಪ್ಪತ್ತಾರು ವರ್ಷದಿಂದ ದೂರ ಇರೋ ಬಗ್ಗೆ. ಹಾಗಾದ್ರೆ ನಟಿ amruthaಗೆ ತಂದೆ ತಾಯಿ ಇಲ್ವಾ? ಹುಟ್ಟಿದ ಐದೇ ವರ್ಷಕ್ಕೆ ತಂದೆ ತಾಯಿಯಿಂದ ದೂರ ಆಗಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ amrutha ಅಯ್ಯಂಗಾರ್ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಇವರ ಹಿನ್ನೆಲೆ ಏನು, ಇವರ ತಂದೆ ತಾಯಿ ಯಾರು ಅನ್ನೋದು ಅಷ್ಟಾಗಿ ಗೊತ್ತಿಲ್ಲ. ಯಾಕಂದ್ರೆ ಈವರೆಗೂ ಎಲ್ಲೂ ಕೂಡ ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಹೇಳ್ಕೊಂಡಿಲ್ಲ. ಅದೇನೋ ಗೊತ್ತಿಲ್ಲ, ಫಾರ್ the first time ಅದು ಕೂಡ ಡಾಲಿ ಧನಂಜಯ್ ಮದುವೆ ಆಗ್ತಿರೋ ಹೊತ್ತಲ್ಲೇ ತಮ್ಮ ಬದುಕಿನ ಒಂದೊಂದು ಕಥೆಯನ್ನ ತೆರೆದಿಡ್ತಿದ್ದಾರೆ. ಅದರಲ್ಲಿ ತಮ್ಮ ವೈಯಕ್ತಿಕ ಬದುಕಿನ ಕಥೆಯನ್ನು ಹೇಳಿದ್ದಾರೆ. ಆತ್ಮೀಯರೇ, Love Mocktail, Popcorn Monkey Tiger, Badava Rascal ಅಂತ ಸೂಪರ್ ಡೂಪರ್ ಹಿಟ್ ಕೊಟ್ಟ ಖ್ಯಾತಿ ನಟಿ amrutha ಅಯ್ಯಂಗಾರ್ಗೆ ಸೇರುತ್ತೆ. ಮಾಡಿದ್ದು ಒಂದಿಷ್ಟೇ ಸಿನಿಮಾ ಆದರೂ ಜನರಲ್ಲಿ ಭದ್ರವಾದ ಸ್ಥಾನ ಪಡೆದಿದ್ದಾರೆ. ತನ್ನ ತಾಯಿಯನ್ನ ಅವರ ಸ್ನೇಹಿತರೆಲ್ಲ ಡಾನ್ ಅಂತ ಕರೀತಾರೆ. ಯಾಕಂದ್ರೆ ಅವರು ಅಷ್ಟು ಸ್ಟ್ರಾಂಗ್ ಇಂಡಿಪೆಂಡೆಂಟ್ ವುಮೆನ್. ಅವರಿಗಿಂತ ನನಗೆ ಬೇರೆ ಸ್ಫೂರ್ತಿ ಬೇಡ. ನಾನು ಸಿಂಗಲ್ ಪೇರೆಂಟ್ ಕಿಡ್. ಹತ್ತೊಂಬತ್ತು ವರ್ಷದಿಂದ ಅಮ್ಮ ದುಡಿಯಲು ಶುರು ಮಾಡ್ತಾರೆ.
ನಮ್ಮ ತಂದೆ ಇನ್ನೂ ಬದುಕಿದ್ದಾರೆ, ಆದರೆ ನಮ್ಮೊಟ್ಟಿಗೆ ಇಲ್ಲ. ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಇಬ್ಬರೂ ದೂರ ಆದರು. ಇಪ್ಪತ್ತಾರು ವರ್ಷಗಳಿಂದ ನಮ್ಮ ತಾಯಿ ನನ್ನ ತಂದೆ ಮುಖ ನೋಡಿಲ್ಲ. ನಮ್ಮ ತಾಯಿ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಮುಗೀತು, ಅದನ್ನು ಬದಲಾಯಿಸೋದಕ್ಕಾಗಲ್ಲ. ನನ್ನ ತಾಯಿ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಮುಗೀತು. ನನ್ನ ತಂದೆ ತಾಯಿ ದೂರ ಆದಾಗ ನನಗೆ ಐದು ವರ್ಷ ವಯಸ್ಸು. ಆಗ ಅಪ್ಪ ಅಮ್ಮನ ನಿರ್ಧಾರದ ಬಗ್ಗೆ ಗೊತ್ತಿರಲಿಲ್ಲ. ಅಪ್ಪ ಅಮ್ಮ ಯಾಕೆ ದೂರ ಆದ್ರು ಅನ್ನೋದು ಗೊತ್ತಿರಲಿಲ್ಲ. ಅಪ್ಪ ಅಮ್ಮ ದೂರ ಆದಾಗ ಅಪ್ಪ ಎಲ್ಲಿ ಅಮ್ಮ ಅಂತ ತುಂಬ ಕೇಳ್ತಾ ಇದ್ದೆ. ಆಗ ನನ್ನಮ್ಮ ಒಂದಲ್ಲ ಒಂದು ಕಾರಣ ಹೇಳಿ ನನ್ನನ್ನು ಸಮಾಧಾನ ಮಾಡ್ತಾ ಇದ್ರು. ಇಪ್ಪತ್ತಾರು ವರ್ಷದ ಹಿಂದೆ ದೂರಾದ ಅಪ್ಪನನ್ನ ನಾನು ಚಿಕ್ಕವಳಿದ್ದಾಗ ಯಾವತ್ತೂ ನೋಡಲೇ ಇಲ್ಲ. ನೋಡೋದಕ್ಕೆ ಅವಕಾಶವೂ ಸಿಗಲಿಲ್ಲ. ಹೇಗಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ಇತ್ತೀಚೆಗೆ ನನ್ನ ತಂದೆ ಬಗ್ಗೆ ತಿಳ್ಕೋಬೇಕು ಅನ್ನೋದಕ್ಕೆ ಶುರುವಾಯಿತು. ನಮ್ಮ ತಂದೆಯನ್ನ ಹಲವು ವರ್ಷದ ನಂತರ ಭೇಟಿ ಮಾಡಿದೆ. ಫೋನ್ನಲ್ಲಿ ಆಗಾಗ ಮಾತನಾಡ್ತೀನಿ. ಆಗ ನಮ್ಮ ತಾಯಿ ಯಾವತ್ತೂ ಸಿಟ್ಟು ಮಾಡಿಲ್ಲ. ಈ ವಿಷಯದಲ್ಲಿ ನನಗೆ ಬೈದಿಲ್ಲ, ಬೇಸರ ಮಾಡಿಲ್ಲ. ನನಗೂ ಹಾಗೂ ನಿಮ್ಮ ತಂದೆ ಮಧ್ಯೆ ಮಾತ್ರ ಸಮಸ್ಯೆ ಇರೋದು, ನಿನಗೂ ಅವರಿಗೂ ಯಾವುದೇ ಸಿಟ್ಟಿಲ್ಲ, ಬೇಜಾರಿಲ್ಲ, ನೀನು ಹೋಗು ಅವ್ರ ಜೊತೆ ಮಾತಾಡು ಅಂತಾರೆ. ಇವತ್ತಿಗೂ ಒಂದೊಂದು ರೂಪಾಯಿ ಉಳಿಸ್ತಾರೆ. ಇಬ್ಬರು ತಂಗಿಯರು, ಮೂವರು ತಮ್ಮಂದಿರ ಮದುವೆ ಮಾಡಿದ್ದಾರೆ. ತಮ್ಮ ಇಡೀ ಜೀವನವನ್ನ ನನಗೆ ಅರ್ಪಿಸಿ ಬಿಟ್ಟಿದ್ದಾರೆ ಅಂತ ತಾಯಿ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. amrutha ಅಯ್ಯಂಗಾರ್ ಅವರು ಹೇಳಿದ ಇದೊಂದು ಮಾತು ತುಂಬಾನೇ ನಿಜ ಅನ್ನಿಸ್ತು. ಯಾಕಂದ್ರೆ ನಾವು ಮೋಟಿವೇಶನ್ಗೆ ಎಲ್ಲೆಲ್ಲೋ ಹುಡುಕ್ತೀವಿ, ನಮ್ಮ ತಂದೆ ತಾಯಿಗಿಂತ ಬೇರೆ ಬೇಕಿಲ್ಲ. ನನ್ನ ತಾಯಿ ಏನಾದರೂ ಮನ್ಸು ಮಾಡಿದ್ರೆ ಬೇರೆ ಮದುವೆ ಆಗಬಹುದಿತ್ತು, ಆದರೆ ನನಗಾಗಿ ಆ ನಿರ್ಧಾರಕ್ಕೆ ಬರಲಿಲ್ಲ. ನನಗೆ ತಂದೆ ಇಲ್ಲ ಅನ್ನೋ ಕೊರಗು ಒಂದೇ ಒಂದು ದಿನವೂ ಬಾರದಂತೆ ಸಾಕಿದ್ರು. ನಾನು ಒಂಬತ್ತನೇ ಕ್ಲಾಸ್ನಲ್ಲಿದ್ದಾಗ ಅಮ್ಮನ ಬಳಿ ಅಪ್ಪನ ಅಡ್ರೆಸ್ ಪಡೆದು ಪತ್ರ ಬರೆದಿದ್ದೆ. ಬಳಿಕ ಅವರನ್ನ ಭೇಟಿ ಮಾಡಿದೆ. ಅವರು ಸಹ ನಮ್ಮ ತಾಯಿಯಂತೆ ಮದುವೆ ಆಗಿಲ್ಲ, ಅವರು ವಿಶೇಷ ಚೇತನ, ಆದರೆ ಒಳ್ಳೆ ಚಿತ್ರಕಲೆ ಬಿಡಿಸ್ತಾರೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಅಮೃತಾರನ್ನ ನೋಡಿದ್ರೆ ಯಾವುದೋ ರಾಯಲ್ ಫ್ಯಾಮಿಲಿ ಅನ್ಸುತ್ತೆ, ಕೂಡು ಕುಟುಂಬದಲ್ಲಿ ಬೆಳೆದವರೇನೋ ಅನ್ಸುತ್ತೆ. ಇದಕ್ಕೆ ಅಲ್ವಾ ಹೇಳೋದು, ಬಣ್ಣದ ಬದುಕಲ್ಲಿ ಕಾಣೋದೇ ಬೇರೆ, ರಿಯಾಲಿಟಿನೇ ಬೇರೆ ಅಂತ. ತುಂಬಾನೇ ನೋವಿನ ಕ್ಷಣಗಳನ್ನ ಕಳೀತಿರೋ amrutha ಅಯ್ಯಂಗಾರ್ ತಮ್ಮ ಮನಸ್ಸಿನ ಮಾತುಗಳನ್ನ ಒಂದೊಂದಾಗಿ ಹೊರಹಾಕ್ತಿದ್ದಾರೆ. ಆತ್ಮಗಿರೆ ನಟಿ amrutha ಬಗ್ಗೆ ಕೇಳಿದ್ಮೇಲೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.